ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಎರಡು ವಾರ ಇರುವ ಮುಂಚೆನೇ ಇವತ್ತು ದೊಡ್ಡ ಗಲಾಟೆ ಕೂಡ ನಡೆದುಕೊಂಡಿದ್ದಾರೆ. ಸೊ ಗಿಲ್ಲಿ ವಿಚಾರಕ್ಕೆ ಇವತ್ತು ದೃವಂತ್ ಏಕಾಏಕಿ ಬಂದಿರುವಂಥದ್ದು. ಸದ್ಯ ಗಿಲ್ಲಿ ಮತ್ತು ಕಾವ್ಯ ಅವರ ಸ್ನೇಹ ಎಂಥದ್ದು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಸೊ ಇವತ್ತು ದೃವಂತ್ ಏಕಾಏಕಿ ಕಾವ್ಯ ವಿಚಾರವಾಗಿ ಮಾತನಾಡಿದ್ದಾರೆ. ಸೊ ಸಹಿಸಿಕೊಳ್ಳಲಾಗದೆ ಗಿಲ್ಲಿ ಏಕಾಏಕಿ ಗರಂ ಆಗಿರುವಂಥ ವಿಚಾರ ನಡೆದಿರುವಂಥದ್ದು. ಸದ್ಯ ಈ ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಒಂದು ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರಿಗೊಬ್ಬರು ಸಹಿಸಿಕೊಳ್ಳಲಾಗದಂತಹ ವಿಚಾರವೂ ಕೂಡ ನಡೆಯುತ್ತೆ. ಸೊ ಒಬ್ಬರಿಗೊಬ್ಬರು ಆಗದಿರುವಂತಹ ವಿಚಾರ ಕೂಡ ನಡೆಯುತ್ತೆ. ಒಬ್ಬರಿಗೊಬ್ಬರು ಗಲಾಟೆ, ಮೋಸ ಕೆಲವು ಕೂಡ ನಡೆಯುತ್ತೆ. ಒಬ್ಬರಿಗೋಸ್ಕರ ಏನು ಬೇಕಾದರೂ ಮಾಡುವಂತಹ ಸನ್ನಿವೇಶ ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತೆ. ಒಬ್ಬರನ್ನ ಸೇವ್ ಮಾಡಲಿಕ್ಕೆ ಇನ್ನೊಬ್ಬರಿಗೆ ಮೋಸ ಆದರೂ ಪರವಾಗಿಲ್ಲ ಅನ್ನುವಂತಹ ಒಂದು ಘಟನೆ ಕೂಡ ಬಿಗ್ ಬಾಸ್ನಲ್ಲಿ ನಾವು ನೋಡಿದ್ದೀವಿ. ಸದ್ಯ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯಶೈವ ಮತ್ತು ಗಿಲ್ಲಿ ನಟನ ಸ್ನೇಹ ಎಂಥದ್ದು ಅನ್ನೋದು ಗೊತ್ತಿರುವ ವಿಚಾರ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೃವಂತ್ ಹಾಗೂ ಗಿಲ್ಲಿಯ ನಡುವೆ ಮಾತುಕತೆ ನಡೆದಿರುವಂಥದ್ದು. ಸೊ ಏಕಾಏಕಿ ಕಾವ್ಯಶೈವ ಜೊತೆ ಅವರ ಬಗ್ಗೆ ಮಾತನಾಡಿದ್ದಾರೆ. ಸೊ ಇದು ಸಹಿಸಿಕೊಳ್ಳಲಾಗದಂತಹ ಒಂದು ನೋವು ಗಿಲ್ಲಿಗೆ ಆಗಿರುವಂಥದ್ದು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏಕವಚನದಲ್ಲಿ ಧ್ರುವಂತ್ಗೆ ಬೈದಿದ್ದಾರೆ. ಸೊ ಈ ವಿಚಾರ ಸಿಕ್ಕಾಪಟ್ಟೆ ಗರಂ ಆಗಿರುವಂಥದ್ದು. ಸೈಲೆಂಟ್ ಆಗಿದ್ದಂತಹ ಗಿಲ್ಲಿ ವೈಲೆಂಟ್ ಆಗಿದ್ದು ನಿಜಕ್ಕೂ ಅಭಿಮಾನಿಗಳೇ ಶಾಕ್, ಎಷ್ಟು ಕೋಪ ಗಿಲ್ಲಿಗೆ ಅಂತ. ಸದ್ಯ ಈ ಒಂದು ವಿಚಾರ ನಿಜಕ್ಕೂ ಸಹಜವಾಗಿ ಎಲ್ಲರಿಗೂ ಕೂಡ ಆಗುವಂಥದ್ದು. ಯಾರು ಇಷ್ಟ ಆಗ್ತಾರೆ ಅವರ ಮೇಲೆ ಈ ರೀತಿಯಾಗಿ ಅಪಮಾನಗಳು, ಗಲಾಟೆ, ಕೆಟ್ಟ ಕೆಟ್ಟ ಪದಗಳಿಂದ ಬೈಯುವುದು ಇವೆಲ್ಲವೂ ಕೂಡ ನೋಡಿದರೆ ಎಂಥವರು ಕೂಡ ಸಹಿಸಿಕೊಳ್ಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಗಿಲ್ಲಿ ಕೂಡ ಅವರ ಸ್ನೇಹ ಎಂದದ್ದು ಕಾವ್ಯಶೈವ ಜೊತೆ ಇರುವಂಥ ಸ್ನೇಹಕ್ಕೆ ಇವತ್ತು ಅವರ ಇಬ್ಬರ ಸ್ನೇಹಕ್ಕೆ ಕಡ್ಡಿ ಇವತ್ತು ಇಟ್ಟಿನಂತಹ ದೃವಂತ್ ಬೆ ಹಿಗ್ಗಾ ಮುಗ್ಗಾ ಕ್ಲಾಸ್ ತೆಗೆದುಕೊಂಡು ವಾರ್ನಿಂಗನ್ನು ಕೊಟ್ಟಿದ್ದಾರೆ ಗಿಲ್ಲಿ ನಟ. ಸೊ ದೃವಂತ್ ಕೂಡ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ ವೀಕ್ಷಕರೇ. ದೃವಂತ್ ಹಾಗೂ ಗಿಲ್ಲಿಯ ವಿಚಾರದ ಸಂಬಂಧಪಟ್ಟಂತೆ ಯಾರ ತಪ್ಪು ಯಾರ ಸರಿ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸಪೋರ್ಟ್ ಯಾರಿಗೆ ಎಂಬುದನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.